ಅಬ್ದುಲ್ ರೆಹಮಾನ್ ಹತ್ಯೆಗೆ ಬಜಪೆ ಚಲೋ ಎಂಬ ಕಾರ್ಯಕ್ರಮವೇ ಮೂಲ ಕಾರಣ ಎಂದು ಆರೋಪಿಸಿರುವ ಮುಸ್ಲಿಂ ಮುಖಂಡರು ಬುಧವಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿಯಾಗಿ ಆರೋಪಿಗಳನ್ನು 2 ದಿನದೊಳಗೆ ಬಂಧನ ಮಾಡದೇ ಇದ್ದರೆ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದ್ದಾರೆ. ಬಜಪೆ ಚಲೋ ಕಾರ್ಯಕ್ರಮದ ಉದ್ರೇಕಕಾರಿ ಭಾಷಣದಿಂದ ಪ್ರೇರಿತರಾಗಿ ಈ ಕೃತ್ಯ ನಡೆಸಲಾಗಿದೆ. ಕೊಲೆ ಆರೋಪಿಗಳ ಜೊತೆ ಪ್ರಚೋದನೆ ನೀಡಿದವರ ವಿರುದ್ಧ ಕೊಲೆ ಪ್ರಕರಣ ದಾಖಲಿಸಿ ಬಂಧಿಸಬೇಕು. ಕಾಂಗ್ರೆಸ್ ಸರ್ಕಾರವನ್ನು ನಾವೇ ತಂದಿದ್ದು ನಮ್ಮನ್ನು ರಾಜ್ಯ ಸರ್ಕಾರವೇ ರಕ್ಷಣೆ ಮಾಡಬೇಕು. ಆದರೆ ಸದ್ಯಕ್ಕೆ ರಕ್ಷಣೆ ಮಾಡುವ ಕಾರ್ಯಕ್ರಮವನ್ನು ಮಾಡುತ್ತಿಲ್ಲ. ಪ್ರಚೋದನಕಾರಿ ಭಾಷಣ ಮಾಡುವವರನ್ನು ಜೈಲಿಗೆ ಹಾಕಿ ಕನಿಷ್ಠ 10 ವರ್ಷ ಶಿಕ್ಷೆ ಆಗುವಂತೆ ಮಾಡಬೇಕು ಎಂದು ಮುಖಂಡರು ಆಗ್ರಹಿಸಿದ್ದಾರೆ. ಈ ಕಾರಣಕ್ಕಾಗಿ ಬುಧವಾರ ಕಾಂಗ್ರೆಸ್ ಮುಖಂಡರು ಪೂರ್ವಭಾವಿ ಸಭೆ ನಡೆಸಿದ್ದು, ಬೋಳಾರದ ಶಾದಿ ಮಹಲ್ನಲ್ಲಿ ಗುಟ್ಟಾಗಿ ಅಂತಿಮ ತೀರ್ಮಾನ ಕೈಗೊಂಡು ರಾಜೀನಾಮೆ ಸಲ್ಲಿಸಲಿದ್ದಾರೆ. ಮೇ 29ರಂದು ಸಭೆ ನಡೆಯಲಿದೆ ಎಂಬ ವಿಚಾರ ತಿಳಿದು ಬಂತು. ಈ ಬಗ್ಗೆ ಜಿಲ್ಲಾ ಕಾಂಗ್ರೆಸ್ನ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಶಾಹುಲ್ ಹಮೀದ್ ಅವರು ಇನ್ನೊಬ್ಬ ಮುಖಂಡರಿಗೆ ಸಭೆಗೆ ಆಗಮಿಸುವಂತೆ ತಿಳಿಸಿದ ವಾಯ್ಸ್ ಮೆಸೇಜ್ ಎಲ್ಲೆಡೆ ಹರಿದಾಡಿತ್ತು. ಬಳಿಕ ಮಾತನಾಡಿದ ಶಾಹುಲ್ ಹಮೀದ್, ಈಗಾಗಲೇ ನಾವು ಪೂರ್ವಭಾವಿ ಸಭೆ ನಡೆಸಿದ್ದೇವೆ. ಗುರುವಾರ ಜಿಲ್ಲಾ ಕಾಂಗ್ರೆಸ್ನ ಬೂತು ಮಟ್ಟದಿಂದ ತೊಡಗಿ ಜಿಲ್ಲಾ ಮಟ್ಟದವರೆಗೆ ವಿವಿಧ ಜವಾಬ್ದಾರಿ ಹೊಂದಿರುವ ಮುಸ್ಲಿಂ ಸಮುದಾಯದವರೆಲ್ಲರೂ ಸೇರಿ ಸಾಮೂಹಿಕವಾಗಿ ರಾಜೀನಾಮೆ ನೀಡಲಿದ್ದೇವೆ. ಈ ವಿಷಯವನ್ನು ಜಿಲ್ಲಾ ಅಧ್ಯಕ್ಷರ ಗಮನಕ್ಕೂ ತಂದಿದ್ದೇವೆ. ಅವರು ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ ಎಂದು ತಿಳಿಸಿದರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೆಯುತ್ತಿರುವಂತಹ ಈ ಸರಣಿ ಕೊಲೆಗಳು ನಮ್ಮಲ್ಲಿ ದಿಗ್ಭ್ರಮೆ ಮೂಡಿಸಿದೆ. ನಿನ್ನೆ ಅಂತೂ ಅಬ್ದುಲ್ ರಹೀಂ ಎಂಬ ಅಮಾಯಕನೊಬ್ಬನ ಹತ್ಯೆಯಾಯಿತು. ಈ ಸರಣಿ ಕೊಲೆಯ ಸಂದರ್ಭದಲ್ಲಿ ಪೊಲೀಸರ ವೈಫಲ್ಯ ಎದ್ದು ಕಾಣ್ತಾ ಇದೆ. ಆಡಳಿತ ಪಕ್ಷದ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷರಾಗಿದ್ದುಕೊಂಡು ಇದಕ್ಕೆಲ್ಲ ಜನರನ್ನು ಸಮಾಧಾನಿಸಲು, ಪಕ್ಷದ ಕಾರ್ಯಕರ್ತರನ್ನು ಸಮಾಧಾನಿಸಲು ಸಾಧ್ಯವಾಗ್ತಾ ಇಲ್ಲ ಎಂಬ ಕೊರಗಿದೆ, ನೋವಿದೆ, ಬಹಳ ವಿಷಾದ ಇದೆ. ಪೊಲೀಸರು ನಿರಂತರವಾಗಿ ಪೊಲೀಸರ ಮೇಲೆ ಒತ್ತಡ ಹೇರಿದ ಮೇಲೂ ಪ್ರಚೋದನಕಾರಿಯಾಗಿ ಮಾತಾಡಿ ಭಾಷಣ ಮಾಡುವವರನ್ನು ಬಂಧಿಸಲು ಸಾಧ್ಯವಾಗ್ತಾ ಇಲ್ಲ. ನೇರವಾಗಿ ಕೊಲ್ಲಿರಿ, ರಕ್ತಕ್ಕೆ ರಕ್ತ, ಸ್ಟಿಚ್ಚಿ ಹಾಕದಾಗೆ ನಾವು ಮಾಡಿಬಿಡ್ತೇವೆ ಅಂತ ನೇರವಾಗಿ ಘಂಟಾಘೋಷವಾಗಿ ಹೇಳಿದವರ ವಿರುದ್ಧ ಕ್ರಮಗಳು ಆಗ್ತಾ ಇಲ್ಲ. ಹೀಗೆ ಮುಂದುವರಿದರೆ ಜಿಲ್ಲೆಗೆ ಯಾವ ಪರಿಸ್ಥಿತಿ ಬಂತು, ಈ ಜಿಲ್ಲೆಯನ್ನು ಕಾಪಾಡೋರು ಯಾರು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಮೊನ್ನೆಯಿಂದ ಫಾಜಿಲ್ನ ಕೊಲೆಯ ಸಂದರ್ಭದಲ್ಲಿ ಶರಣ್ ಪಂಪೆಲ್ ಸಾರ್ವಜನಿಕ ವೇದಿಕೆಯಲ್ಲಿ ನಮ್ಮ ಹುಡುಗರು ನುಗ್ಗಿ ನುಗ್ಗಿ ಕೊಂದಿದ್ದಾರೆ ಅಂತ ಹೇಳಿದಾಗ ಸಹ ಶರಣ್ ಪಂಪೆಲ್ನನ್ನು ಬಂಧಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ನಿನ್ನೆ ಅಬ್ದುಲ್ ರಹೀಂ ಎಂಬ ಅಮಾಯಕನ ಕೊಲೆಯಾಯಿತು. ಅದಕ್ಕಿಂತ ಮುಂಚೆ ಸುಹಾಸ್ ಶೆಟ್ಟಿ ಎಂಬ ರೌಡಿ ಶೀಟರ್ನ ಹತ್ಯೆಯಾಯಿತು. ಆ ರೌಡಿ ಶೀಟರ್ನ ಹತ್ಯೆಯಾದ ಸಂದರ್ಭದಲ್ಲಿ ಸರಣಿಯೋಪಾದಿಯಾಗಿ ಚೂರಿ ಇರಿತದ ಪ್ರಕರಣಗಳು ನಡೆದವು. ಆಮೇಲೆ ಪ್ರಚೋದನಕಾರಿಯಾದ ಅನೇಕ ಜನ ಮಾತಾಡಿದರು. ನರಸಿಂಹ ಮಾಣಿ ಇರ್ಬೋದು, ಭರತ್ ಕುಂಡೇಲ್ ಇರ್ಬೋದು, ಶ್ರೀಕಾಂತ ಶೆಟ್ಟಿ ಇರ್ಬೋದು, ಇವರೆಲ್ಲ ಮಾತಾಡಿದ್ದು ನೇರವಾಗಿ ಪ್ರತೀಕಾರದ ಮಾತುಗಳು. ಒಂದಕ್ಕೆ ಮೂರನ್ನು ತೆಗಿತೇವೆ, ನೀವು ನೋಡ್ತಾ ಇರಿ, ಸ್ಕೆಚ್ ಹಾಕಿದ್ದೇವೆ, ಎಲ್ಲ ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ನಮ್ಮಲ್ಲಿದೆ. ರೌಡಿ ಶೀಟರ್ಗಳ ಪಟ್ಟಿ ಪೊಲೀಸರೊಂದಿಗೆ ಇದ್ದು ಸಹ ಈ ಕೊಲೆಗಳನ್ನು ತಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. ನೇರವಾಗಿ ಆಡಳಿತ ಪಕ್ಷದಲ್ಲಿದ್ದುಕೊಂಡು ಈ ಅಸಹಾಯಕತೆಯನ್ನು ತೋರಿಸುವಂಥ ಪರಿಸ್ಥಿತಿ ನಮ್ಮದಾಗಿದೆ. ನಾನು ಇವತ್ತು ಜಿಲ್ಲಾ ಕಾಂಗ್ರೆಸ್ನ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷನಾಗಿದ್ದುಕೊಂಡು ಜಿಲ್ಲೆಯ ಎಲ್ಲ ಅಲ್ಪಸಂಖ್ಯಾತ ಮುಖಂಡರುಗಳು ಈಗಾಗಲೇ ನಮಗೆ ಫೋನ್ ಕರೆ ಮಾಡಿ ತಿಳಿಸಿದ ಪ್ರಕಾರ Mangaluru ಇನ ಶಾದಿ ಮಹಲ್ ಬೋಳಾರದಲ್ಲಿ 2:30 ಗಂಟೆಗೆ ವಿಶೇಷವಾದ ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯಲ್ಲಿ ಸಾಮೂಹಿಕ ರಾಜೀನಾಮೆಯನ್ನು ಪ್ರಕಟಿಸುವಂಥ ನಿರ್ಧಾರವನ್ನು ತೆಗೊಳ್ತೇವೆ. ಯಾವತ್ತೂ ಸಹ ಜಿಲ್ಲೆಯಲ್ಲಿ ಇನ್ನು ಮುಂದೆ ಇಂತಹ ಕೊಲೆಕೃತ್ಯ ನಡೀಬಾರದು. ನಾವು ಪ್ರೀತಿಯಿಂದ ಸಾಮರಸ್ಯದಿಂದ ಬದುಕುವಂತಹ ವಾತಾವರಣ ನಿರ್ಮಾಣ ಆಗಬೇಕಾದರೆ ಇಡೀ ಪೊಲೀಸ್ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಾದ ಅಗತ್ಯ ಇದೆ. ಬಂದ್ ಮಾಡಿದವರನ್ನು, ಬಂದಿಗೆ ಕರೆ ಕೊಟ್ಟವರ ಮೇಲೆ ಯಾವ ಶಿಕ್ಷೆಯೂ ಆಗ್ತಾ ಇಲ್ಲ, ಯಾವ ಕ್ರಮಗಳು ಆಗ್ತಾ ಇಲ್ಲ. ಇದರ ಬಗ್ಗೆ ನೋವಿದೆ. ಹಾಗಾಗಿ ನಮ್ಮ ನಿರ್ಧಾರವನ್ನು ನಾಳೆ ಪ್ರಕಟಿಸಿದೆ. ನಾವೆಲ್ಲ ಪಕ್ಷದ ಬೇರೆ ಬೇರೆ ಗ್ರಾಮ ಬೂತ್ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದವರೆಗೆ ಪಕ್ಷದ ವಿವಿಧ ಸ್ತರಗಳಲ್ಲಿ ಪದಾಧಿಕಾರಿಗಳಿದ್ದಂಥವರು ಎಲ್ಲರೂ ಸೇರಿ ನಾಳೆ ಸಾಮೂಹಿಕವಾಗಿ ರಾಜೀನಾಮೆ ಪ್ರಕಟಿಸಲಿಕ್ಕೆ ನಾವು ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೇವೆ.